ಕುಮಟಾ ತಾಲೂಕಿನ ಕೋನಳ್ಳಿಯ ಶ್ರೀ ವನದುರ್ಗಾ ದೇವಾಲಯದಲ್ಲಿ ಚಾತುರ್ಮಾಸ್ಯ ವ್ರತಾಚರಣೆಯಲ್ಲಿ ನಿರತರಾದ ಮಹಾಮಂಡಲೇಶ್ವರ ಸಾವಿರದ ಎಂಟು ಸದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜ್ ಅವರು ಸೋಮವಾರ ಏಕಾದಶಿಯ ಮೌನ ವ್ರತಾಚರಣೆಯಲ್ಲಿದ್ದು, ಗೋಕರ್ಣ ಗ್ರಾಪಂ ಕೂಟದ ಸದಸ್ಯರು ಗುರುಸೇವೆಗೈದು ಧನ್ಯತೆ ಮೆರೆದರು.
ನಲವತ್ತೆರಡು ದಿನಗಳ ಕಠಿಣ ವ್ರತಾಚರಣೆಯಲ್ಲಿ ನಿರತರಾಗಿರುವ ಮಹಾಮಂಡಲೇಶ್ವರ ಸಾವಿರದ ಎಂಟು ಸದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜ ಅವರ ಚಾತುರ್ಮಾಸ್ಯದ ಹನ್ನೆರಡನೇ ದಿನದ ಕಾರ್ಯಕ್ರಮದಲ್ಲಿ ಗೋಕರ್ಣ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ತದಡಿ, ಬೇಲೆಖಾನ್, ಅಶೋಕೆ ಹಾಗೂ ಸಾಣಿಕಟ್ಟ ಗ್ರಾಮದ ಸಮಸ್ತ ಸಮಾಜ ಬಾಂಧವರು ಗುರುಪಾದುಕಾ ಪೂಜೆ ಸಲ್ಲಿಸಿದರು. ಶ್ರೀಗಳು ಏಕಾದಶಿಯ ಮೌನ ವ್ರತಾಚರಣೆಯಲ್ಲಿದ್ದು ಬಂದಂತಹ ಎಲ್ಲ ಭಕ್ತರಿಗೆ ಆಶೀರ್ವಾದ ಮಾಡಿದರು. ಈಶ್ವರ ಬೀರಪ್ಪ ನಾಯ್ಕ್ ದಂಪತಿ, ಕೇಶವ ಮಾಣಿ ನಾಯ್ಕ್ ದಂಪತಿ, ಮಾರುತಿ ತುಕಾರಾಂ ನಾಯ್ಕ್ ದಂಪತಿ, ಹನುಮಂತ ಸುಬ್ಬ ನಾಯ್ಕ್ ದಂಪತಿ ಹಾಗೂ ರಮಾನಂದ ನಾಗಪ್ಪ ನಾಯ್ಕ್ ದಂಪತಿ ವೈಯಕ್ತಿಕವಾಗಿ ಗುರುಪಾದುಕಾ ಪೂಜೆ ಸಲ್ಲಿಸಿದರು. ಕಾರ್ವಿ ಸಮಾಜದ ಮುಖ್ಯಸ್ಥರಾದ ಸಂತೋಷ್ ಬೇತಾಳ್ಕರ್, ಅಜಿತ್ ಮಹಾಲೆ ಹಾಗೂ ಮೋಹನ್ ಗುನ್ಗಾ ಅವರು ಆಗಮಿಸಿ ಶ್ರೀಗಳ ದರ್ಶನ ಪಡೆದು ಫಲಮಂತ್ರಾಕ್ಷತೆ ಪಡೆದರು. ತದಡಿ ಗ್ರಾಮದ ಒಂಬತ್ತು ಮಂದಿ ಸಮಾಜ ಬಾಂಧವರು ಗುರುಸೇವೆ ಸಲ್ಲಿಸಿದರು. ಗೋಕರ್ಣ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸಿಟಿ ನಾಯ್ಕ್ ಅವರು ಸಿಹಿ ವಿತರಿಸಿದರು. ಮಧ್ಯಾಹ್ನ ನಡೆದ ಅನ್ನಪ್ರಸಾದ ವಿತರಣೆಯಲ್ಲಿ ಪಾಲ್ಗೊಂಡ ಸದ್ಭಕ್ತರು ಪ್ರಸಾದ ಸ್ವೀಕರಿಸಿ ಪುನೀತರಾದರು. Canara plus news, Kumta.